Hello NEET aspirants, welcome to the new video. ಅಪರೂಪಕ್ಕೆ ಸರ್ಕಾರದಿಂದ ಒಂದು ಒಳ್ಳೆ GOOD NEWS ಬಂದಿದೆ for all medical and dental students, medical and dental aspirants. ಈ ವರ್ಷ ನೀಟಲ್ಲಿ ಅಡ್ಮಿಷನ್ ತಗೊಳ್ಳೋ ಸ್ಟೂಡೆಂಟ್ಸ್ಗೆ ಯಾವುದೇ ಫೀಸು ಹೈಕ್ ಮಾಡೋದಿಲ್ಲ ಅಂತ ಹೇಳಿದ್ದಾರೆ ಮೆಡಿಕಲ್ ಎಜುಕೇಷನ್ ಮಿನಿಸ್ಟರು. ಈ ಬಾರಿ ವೈದ್ಯಕೀಯ ಕೋರ್ಸಿನ ಸೀಟು ಶುಲ್ಕ ಹೆಚ್ಚಳ ಇಲ್ಲ. ಸೊ ಮೀಟಿಂಗ್ ಆಗಿದೆ ಪ್ರೈವೇಟ್ ಕಾಲೇಜಸ್ಸು ಮತ್ತು ಗೌರ್ಮೆಂಟ್ ಮಧ್ಯದಲ್ಲಿ. ರಿಕ್ವೆಸ್ಟ್ ಮಾಡಿದರು ಪ್ರೈವೇಟ್ ಮ್ಯಾನೇಜ್ಮೆಂಟು ಫೀಸ್ ಹೈಕ್ ಮಾಡೋದಕ್ಕೆ. ಲಾಸ್ಟ್ 2 ಇಯರ್ಸಿಂದ ಇನ್ಕ್ರೀಸ್ ಮಾಡ್ತಾನೆ ಇದ್ದರು. ಹಾಗಾಗಿ ಈ ವರ್ಷ ಫೀಸ್ ರೈಸ್ ಮಾಡೋದಕ್ಕಾಗೋದಿಲ್ಲ ಅಂತ ಸರ್ಕಾರ ಹೇಳಿದೆ. ಸೊ ಇದೊಂದು sweet news, great news and good news for all NEET aspirants, medical and dental. ಮೆಡಿಕಲ್ಗೂ fees ಜಾಸ್ತಿ ಆಗೋದಿಲ್ಲ, ಡೆಂಟಲ್ಗೂ ಜಾಸ್ತಿ ಆಗೋದಿಲ್ಲ. ಲಾಸ್ಟ್ ಇಯರ್ ಫೀಸ್ ಏನಿತ್ತು ಅಷ್ಟೇ ಇರುತ್ತೆ. ಈ ವರ್ಷ ಯಾವುದೇ ವೈದ್ಯಕೀಯ ಕೋರ್ಸ್ಗಳ ಶುಲ್ಕ ಹೆಚ್ಚಿಸದಿರಲು ರಾಜ್ಯ ಸರ್ಕಾರ ನಿರ್ಧರಿಸಿದೆ. ಈ ವರ್ಷವೂ ಶೇಕಡ 15ರಷ್ಟು ಶುಲ್ಕ ಹೆಚ್ಚಳಕ್ಕೆ ಖಾಸಗಿ ವೈದ್ಯಕೀಯ ಕಾಲೇಜುಗಳ ಆಡಳಿತ ಮಂಡಳಿಗಳು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟಿದ್ದವು. 15% ಹೈಕ್ ಕೇಳಿತ್ತು. ಆದರೆ ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಮೀಟಿಂಗಲ್ಲಿ ಅದನ್ನು ರಿಜೆಕ್ಟ್ ಮಾಡಿದ್ದಾರೆ. So this applies for dental aspirants also. So ಹಾಗಾಗಿ ಲಾಸ್ಟ್ ಇಯರ್ ಫೀಸ್ ಏನಿರುತ್ತೋ ಅಷ್ಟೇ ಇರುತ್ತೆ. ಅಪ್ರಾಕ್ಸಿಮೇಟ್ಲಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಲ್ಲಾದರೆ 60,000 ಇರುತ್ತೆ. ಪ್ರೈವೇಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಆದರೆ ಅಪ್ರಾಕ್ಸಿಮೇಟ್ಲಿ 1.5 ಲ್ಯಾಕ್ ಇರುತ್ತೆ. ಪ್ರೈವೇಟ್ ಕೋಟಾ ಸೀಟ್ ಆದರೆ 12 ಲಕ್ಷ ಇರುತ್ತೆ. ಕೆಲವು ಕಾಲೇಜುಗಳಲ್ಲಿ ಮಾತ್ರ 17 ಲಕ್ಷ, 20, 22, 25 ಲಕ್ಷದವರೆಗೂ ಇರುತ್ತೆ. ಸೊ ಹಾಗಾಗಿ ಪೇರೆಂಟ್ಸು, ಸ್ಟೂಡೆಂಟ್ಸು ಡೆಫಿನೆಟ್ಲಿ ಖುಷಿಯಾಗಿರ್ತಾರೆ. All the best, thank you.